ಬಂದಿದ್ದಾರೆ ಈ ಸಭೆಗೆ. ಸರ್ಕಾರದ ಲೆಕ್ಕದಲ್ಲಿ, ಕೇಂದ್ರ ಸರ್ಕಾರದ ಲೆಕ್ಕದಲ್ಲಿ, EPF ಅಧಿಕಾರಿಗಳ ಲೆಕ್ಕದಲ್ಲಿ ನಾವೆಲ್ಲ EPS ಪೆನ್ಷನ್ಗೋಸ್ಕರ ಕೇಳ್ತಾ ಇದ್ರೆ, ಇವರು 60 ವರ್ಷ ಮೇಲ್ಪಟ್ಟ ಎಲ್ಲ ಮುದುಕರು ಏನು ಹೋರಾಟ ಮಾಡ್ತಾರೆ, ಯಾವ ತರ ಮಾಡ್ತಾರೆ, ಎಲ್ಲಿವರೆಗೂ ಬರ್ಬೋದು ಇವರು ಅಂತಂದ್ಬಿಟ್ಟು ಇಷ್ಟು ವರ್ಷಗಳ ಕಾಲ ಉದಾಸೀನತೆಯಿಂದ ನೋಡ್ತಾ ಇದ್ರು. ಇವತ್ತಿನ ದಿವಸ ಅದೇ 60 ವರ್ಷ ಮೇಲ್ಪಟ್ಟ ಯುವಕರು ಇವತ್ತು 30-35 ವರ್ಷದವರಿಗಿಂತ ಏನು ಕಡಿಮೆ ಇಲ್ಲ ಅಂತ ತೋರಿಸಿದಿರಿ ಸ್ನೇಹಿತರೆ ನೀವೆಲ್ಲ. ಯಾಕಂತಂದ್ರೆ ಮುದುಕರು ಅವರು ವಿಳಂಬ ಮಾಡ್ತಾ ಇರೋದು ಕೂಡ ಅದೇಕೋಸ್ಕರನೇ. ಏನು ಒಂದು 5 ತಿಂಗಳು, 6 ತಿಂಗಳು, ಒಂದು ವರ್ಷಕ್ಕೆ 5,000, 10,000 ಜನ ಉದುರ್ತಾ ಇರ್ತಾರೆ. ಹೋಗೋರೆಲ್ಲ ಹೋಗ್ಬಿಡ್ಲಿ, ಉಳಿದಿದ್ದು ನೋಡ್ಕೊಳ್ಳೋಣ ಅಂತ ಈ ಕಡೆ ಈ ತರ ನಡೀತಾ ಇದೆ. ಆದ್ರೆ ಹೋರಾಟ ನಿಲ್ಲಿಸುವುದಿಲ್ಲ. ಈ ಹೋರಾಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಈಗ ನಮ್ಮ ನಾಯಕರು ಹೇಳಿದರು, ನಮ್ಮ NAC ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಸ್ವಾಮಿ ಅವರು, KSRTC BMTC ನೌಕರರ ಅಧ್ಯಕ್ಷರಾದಂತಹ ನಂಜುಂಡೇಗೌಡರು ಹಾಗೂ ರುಕ್ಮೇಶ್ ಅವರು, ನಾಗರಾಜರವರು, ಡೋಲಪ್ಪನವರು ಹಾಗೂ ಇತರೆ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರೆಲ್ಲರೂ ಬಹಳ ಮುತುವರ್ಜಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಿಂದ ಉಪಾಧ್ಯಕ್ಷರಾದ ಸೊನ್ನಪ್ಪಗೌಡರು ಬಂದಿದ್ದಾರೆ, ಖಜಾನ್ಸಿಗಳಾದ ನಾಗರಾಜ್, ನಮ್ಮ ರಮೇಶ್ ಅವರು ಬಂದಿದ್ದಾರೆ, ನಮ್ಮ DV ಆಂಜನಪ್ಪನವರು ಬಂದಿದ್ದಾರೆ, ಎಲ್ಲ ಕಾರ್ಯಕಾರಿ ಸಮಿತಿಯಿಂದ ಬಂದಿದ್ದಾರೆ. ನಮ್ಮ KSRTC BMTC ನೌಕರರ ಸಂಘದ ರಂಗನಾಥ್ನವರು ಆಗಮಿಸಿದ್ದಾರೆ. ಆದರೆ ಇವರೆಲ್ಲ ಯುವಕರೇನಲ್ಲ ಸ್ನೇಹಿತರೆ, ನೀವೇ ನೋಡ್ತಾ ಇದ್ದೀರಲ್ಲ ಇಲ್ಲಿ ಎಲ್ಲ 60, 60, 84 ವರ್ಷದವರು ಉಡುಪಿಯಿಂದ ಬಂದಿದ್ದಾರೆ. 6 ಜನ ಬಂದಿದ್ದಾರೆ, ಆಗ್ಲೇ ಮಾತಾಡಿದ್ರು. ಆದ್ರೆ ಏನಕ್ಕೋಸ್ಕರ ಬಂದಿದ್ದಾರೆ? ನಾವು ಮುದುಕರಲ್ಲ, ನಿಜವಾದ ಹೋರಾಟಗಾರರು ಅಂತ ಎತ್ತಿ ತೋರ್ಸಕ್ಕೆ ಬಂದಿದ್ದಾರೆ ಈ ಸಮಾವೇಶಕ್ಕೆ. ಈ ನಿಮ್ಮ ಹೋರಾಟದ ಪ್ರತಿಫಲ ನಾವು ಇರುವುದರೊಳಗಡೆನೆ ಅನುಭವಿಸ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂತಂದ್ರೆ ಈ 70 ವರ್ಷ, 80 ವರ್ಷ ಯುವಕರು ಈಗ 25-30 ವರ್ಷಕ್ಕಿಂತ ಮುಂದೆ ಇದ್ದೀರಾ. ಅದಕ್ಕೋಸ್ಕರ ನಮ್ಮ ಹೋರಾಟವನ್ನು ಮುಂದುವರಿಸಲಿಕ್ಕೆ ತೊಂದರೆ ಯಾವುದೂ ಇಲ್ಲ. ಕಾನೂನು ಬಗ್ಗೆ, ಕೋರ್ಟ್ ಬಗ್ಗೆ ನಮ್ಮ ಅಧ್ಯಕ್ಷರು ಹಾಗೂ NAC ರಾಜ್ಯಾಧ್ಯಕ್ಷರಾದ ಸ್ವಾಮಿ ಅವರೆಲ್ಲ ಹೇಳಿದರು. ಸ್ವಾಮಿ ಅವರು ಮಾತಾಡ್ತಾ ಹೇಳಿದರು, ಎಲ್ಲ ರಾಜಕೀಯ ಮುಖಂಡರು ಅಂದ್ರೆ MPಗಳು ಸಾಹೇಬರು ಬಹಳ ಉದ್ಧಾರ ಮಾಡಿರ್ತಕ್ಕಂಥವ್ರು, ಅವ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಬೇಡ.
ಒಂದು ವರ್ಷದಿಂದ ಕರೆ ಕೊಟ್ಟರು, ಎಲ್ಲ ಎಂಪಿಗಳನ್ನ ಸೇರಿ ಮನವಿ ಪತ್ರ ಕೊಡೋಣ, ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥವರು ಅವರು ನಮ್ಮ ಬಗ್ಗೆ ನಮ್ಮ ಏನು ಕಷ್ಟ ಸುಖಗಳಿದಾವೆ ಅವ್ರಿಗೆ ಹೇಳೋಣ, ಬರೆದು ಬಿಟ್ಟು ಮೆಮೊರಾಂಡಮ್ ಕೊಡೋಣ ಅಂತ. ಒಂದು ಸಾರಿ ಆಯ್ತು, ಎರಡು ಸಾರಿ ಆಯ್ತು, ಮೂರು ಸಾರಿ ಆಯ್ತು. 28 ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಸ್ನೇಹಿತರೆ. ನಮ್ಮ ಸ್ವಾಮಿಯವರು ಹೇಳಿದಾಗ ಒಬ್ಬರನ್ನ ಬಾಯಿ ಬಿಡೋದು ಬೇಡ ಅಲ್ಲಿ. ಅಂದ್ರೆ ಇವರಿಗೆ ಮನವಿ ಪತ್ರಗಳು ಕೊಡೋದ್ರಿಂದ, ಕೈ ಮುಗಿದು ಬೇಡ್ಕೊಳ್ಳೋದ್ರಿಂದ ಈ ನಮ್ಮ ಬೇಡಿಕೆಗಳು ಈಡೇರ್ತಾವ? ಸತ್ಯವಾಗಲೂ ಈಡೇರಲ್ಲ. 1 ರೂಪಾಯಿ ಕೂಡ ಕೊಡಕ್ಕೆ ಅವ್ರ ಮನಸ್ಸಿಲ್ಲ. ನಮ್ಮ ಸ್ವಾಮಿಯವರು ಹೇಳ್ತಾ ಇದ್ರು, 96,000 ಕೋಟಿ ಒಂದು ವರ್ಷಕ್ಕೆ ಬರೀ ಬಡ್ಡಿ ಬರ್ತದೆ. ಅಂದ್ರೆ ನಿಮ್ಮಂಗೆ ನಮ್ಮಂಗೆ ಎಲ್ಲ ದೇಶದಾದ್ಯಂತ ಇರ್ತಾರಲ್ಲ, ಸುಮಾರು 70ರಿಂದ 78 ಲಕ್ಷ EPS ನೌಕರರಿದಾರಲ್ಲ, EPS ನಿವೃತ್ತರಿದಾರಲ್ಲ, ಅವರ ದುಡ್ಡು ಅಲ್ಲಿದೆ. ಅದರ ಬಡ್ಡಿ ಸುಮಾರು 90,000 ಕೋಟಿವರೆಗೂ ಬರುತ್ತೆ. ನಿಮ್ಮ ಕೈಯಿಂದ ಕೊಡಬೇಡಿ, ನಿಮ್ಮ ಬಡ್ಜೆಟ್ ಅಲ್ಲಿ ತೆಗಿಬೇಡಿ. ಅದರಲ್ಲಿ ನಾವು ಕೊಡಬೇಕಾಗಿರೋದು ನಾವು ಎಷ್ಟು ಕೇಳ್ತಾ ಇದ್ದೀವಿ? 7,500 plus DA plus medical benefits, ಅದೆಲ್ಲ ಸೇರಿದ್ರು ಕೂಡ ಒಂದು 5,500ರಿಂದ 6,000 ಕೋಟಿ ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ 60ರಿಂದ 65,000 ಕೋಟಿ ಆಗ್ಬೋದು. ಆದ್ರೂ ಕೂಡ ಇನ್ನ 25ರಿಂದ 30,000 ಕೋಟಿ ಅವ್ರಿಗೆ ಉಳಿತದೆ.